ನಮಸ್ಕಾರ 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 ನನ್ನ ಪ್ರೀತಿಯ ಯೂಟ್ಯೂಬ್ ವೀಕ್ಷಕರಿಗೆ ಸೋಮವಾರದ ಶುಭ ಸಂಜೆ. ನಾನು ಇವತ್ತು ಬೆಂಗಳೂರು ಅವೆನ್ಯೂ ರೋಡ್ ಹೋಗೋಣ ಅಂತ ಹೋಗ್ತಾ ಇದ್ದೆ. ನಾನು ನಿಮಗೆ Avenue Road entrance opposite one way road ಅದು, ಹಾಗೂ ಅಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಕೆಂಪೇಗೌಡ ರೋಡ್ ಅಂತ ಹೇಳ್ತಾರೆ. ಈಗ ಬಸ್ಗಳು ಹೋಗ್ತಾ ಇದೆಯಲ್ಲ, ಆ ರೋಡಲ್ಲಿ ಹೋದರೆ ಮೆಜೆಸ್ಟಿಕ್ ಹೋಗುತ್ತೆ. ಅಲ್ಲಿ ಆರ್ಚ್ ಕಾಣುತ್ತಲ್ವ, ಆ ಆರ್ಚ್ ಒಳಗಡೆ ಹೋದರೆ ಅದು avenue road. Straight dead end ಹೋದರೆ ಆ ಕಡೆ ಮಾರ್ಕೆಟ್ ಸರ್ಕಲ್ ಸಿಗುತ್ತೆ. ಈ ಮಧ್ಯದಲ್ಲಿ ನಿಮಗೆ ಅಲ್ಲಿ ಆಂಜನೇಯ ಟೆಂಪಲ್ ಇದೆ ಸರ್ಕಲಲ್ಲಿ. ಇದು ಅವೆನ್ಯೂ ರೋಡ್ ಇಲ್ಲಿಂದ ಸ್ಟಾರ್ಟು. ಇವತ್ತು ಸ್ವಲ್ಪ ಪರವಾಗಿಲ್ಲ, ಟ್ರಾಫಿಕ್ ಅಷ್ಟೇನಿಲ್ಲ. ಇಲ್ಲಿ ಮುಂದೆ ಹೋದರೆ ಇರ್ಬೋದೇನೋ ಟ್ರಾಫಿಕ್ಕು, ನೋಡ್ತಾ ಇರಿ. ಹಾಗೆ ತುಂಬ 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 ಶಾಪ್ಗಳು ಇದೆ, ಇಲ್ಲೆಲ್ಲ ಸಿಗುತ್ತೆ, ಎಲ್ಲ ಹೋಲ್ಸೇಲ್ ದರದಲ್ಲಿ. ಹೋಲ್ಸೇಲ್ ತೊಗೊಳ್ಳೋರಿಗೆ ತುಂಬ ಚೆನ್ನಾಗಿರುತ್ತೆ, ಕಡಿಮೆ ರೇಟ್ ಸಿಗುತ್ತೆ, ಕಡಿಮೆ ದರ, ಎಲ್ಲ ಕಡಿಮೆ ದರದಲ್ಲಿ ಸಿಗುತ್ತೆ. ಇಲ್ಲಿಂದ ತಗೊಂಡು ಹೋಗ್ಬಿಟ್ಟು ತಮ್ಮ ತಮ್ಮ ಶಾಪ್ಗಳಲ್ಲಿ ಸೇಲ್ಸ್ ಮಾಡ್ತಾರೆ. ಯಾರಾದರೂ ಅವೆನ್ಯೂ ರೋಡಿಗೆ ಬಂದು ಪರ್ಚೇಸಿಂಗ್ ಮಾಡಿ, ನೀವು ಒಂದು ರೌಂಡು ಅವೆನ್ಯೂ ರೋಡಿಗೆ ಹೋಗಿ ಬನ್ನಿ. ಬೆಂಗಳೂರು ಅವೆನ್ಯೂ ರೋಡ್. ನನ್ನ ಪ್ರೀತಿಯ ಯೂಟ್ಯೂಬ್ ವೀಕ್ಷಕರಲ್ಲಿ ಮನವಿ, R K N G channel ಕಡೆಯಿಂದ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ನನ್ನ ವಿಡಿಯೋ ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಇರಲಿ. ಇವಾಗೆಲ್ಲ ಅಪೋಸಿಟ್ ಗಾಡಿಗಳು ಬರ್ತಾ ಇದೆಯಲ್ಲ, ಅದು ಮಾರ್ಕೆಟ್ ಕಡೆಯಿಂದ ಬರೋದು, ಆ ಕಡೆಯಿಂದ. ಈಗ ನಾವು ಹಿಂಗೇ ಡೌನ್ ಫುಲ್ ಡೌನ್ ಹೋದರೆ ಮಾರ್ಕೆಟ್ ಹತ್ರ ಹೋಗ್ತೀವಿ, ಸರ್ಕಲ್, ಮಾರ್ಕೆಟ್ ಸರ್ಕಲ್ಲು ಫುಲ್ ಶಾಪ್ಗಳು, ಫುಲ್ಲು ಟ್ರಾಫಿಕ್ ಜಾಮ್. ಈ ರೋಡಲ್ಲಿ ನಡ್ಕೊಂಡು ಹೋಗೋಕ್ಕೂ ಟೈಮ್ ಸಿಗಲ್ಲ. ನಾನು ಮೊನ್ನೆ ಹೋಗಿದ್ದೆ, ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಎಲ್ಲ ಇಲ್ಲಿ ನೋಡಿ ಈ ಥರ ಗಾಡಿಗಳು ಇರುತ್ತೆ, ಜನ ತುಂಬ ತುಂಬ ಅಂದರೆ ತುಂಬ ರಶ್ಶು. ಸ್ವಲ್ಪ ಕಡಿಮೆ ಇದೆ ಇವಾಗ. ನಮಸ್ಕಾರ ನಮಸ್ಕಾರ ಎಲ್ಲರಿಗೂ. ಕಾಫಿ ಆಯಿತಾ ಎಲ್ಲರದು? ಸೋಮವಾರದ ಶುಭ ಸಂಜೆ.
ಯಾರು ಅವಿನ್ಯೂ ಅವಿನ್ಯೂ ರೋಡ್ ನೋಡಿಲ್ಲ ಅಂದರೆ ಒಂದು ರೌಂಡ್ ಬನ್ನಿ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಶಾಪ್ಸ್ ಇದೆ. ಏನಾದರೂ ಪರ್ಚೇಸ್ ಮಾಡ್ಬೋದು, ಕಡಿಮೆ ದರದಲ್ಲಿ ಸಿಗುತ್ತೆ. ಎಲ್ಲ ವಸ್ತುಗಳು ಕಡಿಮೆ ದರದಲ್ಲಿ ಸಿಗುತ್ತೆ. ಏನಾದರೂ ನೀವು ಬಿಸ್ನೆಸ್ ಮೈಂಡು, ಬಿಸ್ನೆಸ್ ಐಡಿಯಾ ಇದ್ದರೆ ಇಲ್ಲಿ ಬಂದು ಸ್ವಲ್ಪ ಸುತ್ತಾಡಿ ಹೋಗಿ, ನಿಮಗೆ ಮಾಹಿತಿ ಗೊತ್ತಾಗುತ್ತೆ. ಬಿಸ್ನೆಸ್ ಮಾಡೋದು ಏನು ವಸ್ತು ತಗೊಂಡ್ರೆ ನಾವು ಏನು ಇಲ್ಲಿ ತೊಗೊಂಡ್ರೆ ನಾವು ಎಷ್ಟಕ್ಕೆ ಮಾರ್ಬೋದು, ಪ್ರತಿಯೊಂದು ಗೊತ್ತಾಗುತ್ತೆ. ನೋಡಿ, ನಾನು ಇದೊಂದು ಕವರ್ ಕೇಳಿದೆ. ಅಲ್ಲಿ ಫುಟ್ಪಾತಲ್ಲಿ ಒಬ್ಬರು ತಾತ ಮಾರ್ತಾಯಿದ್ರು. ಆ ಕವರ್ ಬಂದ್ಬಿಟ್ಟು ತರ್ಟಿ ರುಪೀಸ್ ಹೇಳಿದರು. ತುಂಬ ಚೆನ್ನಾಗಿತ್ತು, ಏನು ವೇಟ್ ಆಗ್ಬೋದು, ತುಂಬ ಚೆನ್ನಾಗಿ ಕ್ವಾಲಿಟಿ ಇತ್ತು. ಮೂವತ್ತು ರೂಪಾಯಿ ಹೇಳಿದರು ಒಂದು ಕವರು, ಒಂದು ಬ್ಯಾಗು. ನಾನು ಏನೋ ಒಂದು ರೈಸ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ ನಾನು. Raichur Sona Masuri raw rice, only raw rice, unpolished rice. So ಹಂಗಾಗಿ ನಾನು ಒಂದು ಕೆ ಜಿ ಮತ್ತು ಐದು ಕೆ ಜಿ, ಹತ್ತು ಕೆ ಜಿ ಎಲ್ಲ ರೈಸು ಸಪ್ಲೈ ಮಾಡ್ತೀನಿ. ಯಾರಿಗಾದರೂ ಬೇಕಿದ್ದರೆ ಕರೆ ಮಾಡಬಹುದು. ಓನ್ಲಿ ಬೆಂಗಳೂರು ಸಪ್ಲೈ ಮಾಡ್ತಾಯಿದ್ದೀನಿ ಇವಾಗ. ಇವಾಗ ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರಿಗಾದರೂ ರಾ ರೈಸ್ ಇಷ್ಟ ಆದರೆ, ರಾಯಚೂರು ರಾ ರೈಸು ಇಷ್ಟ ಆದರೆ ಕರೆ ಮಾಡಿ. ನನ್ನ number nine eight double four three zero one nine two nine. ಈ ನಂಬರಿಗೆ ಕರೆ ಮಾಡಿ. Home delivery, free home delivery ಇರುತ್ತೆ. ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ನಿಮ್ಮ ಸಹಾಯ ನಮಗೆ ಇರಲಿ, ಸಪೋರ್ಟ್ ಮಾಡಿ ಬಿಸ್ನೆಸ್ಗೂ. ಹಾಗೆ ನಮ್ಮ ಕಡೆಯಿಂದ ನಿಮಗೇನಾದರೂ ಸಹಾಯ ಇದ್ದರೆ ನಾವು ಖಂಡಿತ ಮಾಡ್ತೀವಿ. ನೀವು ಬಿಸ್ನೆಸ್ ಮಾಡ್ತಾಯಿದ್ದರೆ ಹೇಳಿ, ನಿಮ್ಮ ಬಿಸ್ನೆಸ್ಸಿಗೂ ನಮ್ಮ ಕಡೆಯಿಂದ ಸಪೋರ್ಟ್ ಇರುತ್ತೆ. ಟೆಂಪಲ್ಲು ಕ್ಲೋಸ್ ಆಗಿತ್ತು. ತುಂಬ ಚೆನ್ನಾಗಿ ದೊಡ್ಡದಿದೆ ಟೆಂಪಲ್ಲು, ದೇವಸ್ಥಾನ. ಅವೆನ್ಯೂ ರೋಡಲ್ಲಿ ತುಂಬ ಟೆಂಪಲ್ಗಳಿದ್ದಾವೆ, ತುಂಬ ಅಂದರೆ ತುಂಬ ಟೆಂಪಲ್ಸ್. ಚಿಕ್ಕಪೇಟೆ ಸರ್ಕಲ್ಲು, ಬಳೆಪೇಟೆ, ಆ ಕಡೆ ನಿಮಗೆ ಸಂಡೇ ಬಜಾರು, ಶಾಪಿಂಗ್ ಮಾಡೋಕ್ಕೆ ಇದು ಒಂದೇ ಬೆಂಗಳೂರಲ್ಲಿ. ಎಲ್ಲ ವಸ್ತು ಸಿಗುತ್ತೆ ಇಲ್ಲಿ. ಸ್ವಲ್ಪ ಓಡಾಡಬೇಕು ಒಳಗಡೆ ರಸ್ತೆ ಒಳಗಡೆ ರಸ್ತೆಯಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ ಈ ಮೇನ್ ರೋಡಲ್ಲಿ ಹೆಂಗಿರುತ್ತೆ. ಒಳಗಡೆ ರಸ್ತೆಯಲ್ಲಿ ಇನ್ನೂ ಶಾಪ್ಗಳಿದೆ, ಎಲ್ಲ ಶಾಪ್ಸ್ ಇದೆ ಫುಲ್ಲ ಸರೌಂಡು. ಏನು ಬಿಸ್ನೆಸ್ ಮಾಡ್ತೀರೋ ಆ ಬಿಸ್ನೆಸ್ಸಿಗೆ ಏನು ಬೇಕು ಅದೆಲ್ಲ ಸಿಗುತ್ತೆ ವಸ್ತುಗಳಲ್ಲಿ. ನೋಡಿ ಯಪ್ಪ ನಡೆಯೋಕ್ಕಾಗ್ತಾಯಿಲ್ಲ. ಪೆನ್ನುಗಳು ಮಾರ್ತಾಯಿದ್ರು, ಹತ್ತು ರೂಪಾಯಿಗೆ ಎರಡು, ಹತ್ತು ರೂಪಾಯಿಗೆ ಎರಡು ಪೆನ್ನು ಅಂತ. ಕೆಲಸ ಮಾಡಬೇಕಂದ್ರೆ ಬೆಂಗಳೂರಲ್ಲಿ ಏನು ಬೇಕಾದ್ರೂ ಕೆಲಸ ಮಾಡಿ ಬದುಕ್ಬೋದು, ಜೀವನ ಮಾಡ್ಬೋದು. ನೂರೆಂಟು ಕೆಲಸಗಳಿದೆ, ಕೆಲಸ ಇಲ್ಲ ಅನ್ನೋಂಗಿಲ್ಲ. ಕೆಲಸ ಮಾಡೋರಿಗೆ ನೂರಾರು ಕೆಲಸಗಳು ನಮ್ಮ ಬೆಂಗಳೂರಲ್ಲಿ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ನಾವು ಆರು ಗಂಟೆವರೆಗೆ ಎರಡು ಅವರ್ ಒಂದು ಕೆಲಸ ಮಾಡ್ಬೋದು. ಹಾಲು ಹಾಕೋದಾಗಿರ್ಬೋದು, ಏನು ಪೇಪರ್ಸ್ ಹಾಕಿರ್ಬೋದು, ಬೇಜಾನ್ ಕೆಲಸ ಇರುತ್ತೆ. ಅದು ಮುಗಿಸ್ಕೊಂಡು ಯಾವ್ದಾದ್ರು ಒಂದು ಕೆಲಸಕ್ಕೆ ಹೋಗ್ಬೋದು. ಮತ್ತು ಸಾಯಂಕಾಲ ಬಂದರೂ ಕೆಲಸ ಇರುತ್ತೆ. ಕೆಲಸ ಮಾಡೋರಿಗೆ ತುಂಬ ತುಂಬ ಕೆಲಸಗಳು ನಮ್ಮ ಬೆಂಗಳೂರಲ್ಲಿ. ಹಾಗಾಗಿ ಬೆಂಗಳೂರಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ, ಎಲ್ಲರೂ ಇಲ್ಲಿಗೆ ಬರ್ತಾರೆ. ಒಂದು ಸಾರಿ ಬೆಂಗಳೂರಿಗೆ ಬಂದರೆ ಮತ್ತೆ ತಮ್ಮ ಊರಿಗೆ ಹೋಗೋದೇ ಇಲ್ಲ. ಆ ಥರ ನಮ್ಮ ಕರ್ನಾಟಕ ಬೆಂಗಳೂರು, ನಮ್ಮ ಹೆಮ್ಮೆಯ ಕರ್ನಾಟಕ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕಾವೇರಮ್ಮ ಕಾಪಾಡಮ್ಮ. ಹಾಗೆ ನೋಡಿ ರೋಡ್ ಕ್ರಾಸ್ ಮಾಡ್ಕೊಂಡು ಬಂದೆ, ಒಂದೇ ಸೈಡ್ ಹೋಗ್ತಾ ಇದ್ನಲ್ವ. ಇಲ್ಲಿ ಒಂದು ಟೆಂಪಲ್ ಇದೆ. ತುಂಬ ದೊಡ್ಡ ದೊಡ್ಡ ದೇವಸ್ಥಾನ, ಒಳ್ಳೆ ಒಳ್ಳೆ ದೇವಸ್ಥಾನಗಳಿದ್ದಾವೆ ಅವೆನ್ಯೂ ರೋಡಲ್ಲಿ. ಸಿಟಿ ಕಡೆ ಮೆಜೆಸ್ಟಿಕ್ಕು ಮಾರ್ಕೆಟ್ ಕಡೆ ಹೋದರೆ ಅವೆನ್ಯೂ ರೋಡು ಒಂದು ಕಡೆ ಒಂದು ರೌಂಡ್ ಹಾಕಿ. ವೈಕುಂಠ ಏಕಾದಶಿ ಮುಗೀತು ಮೊನ್ನೆನೇ. ನಂದೇ ನೋಡಿ ತರಕಾರಿನೂ ಇದೆ, ಏನು ಬೇಕೆಲ್ಲ ಸಿಗುತ್ತೆ. ಮೂವತ್ತು ರೂಪಾಯಿ ಕೆ ಜಿ ಸೌತೆಕಾಯಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನನ್ನ ವಿಡಿಯೋ ನೋಡ್ತಿರುವ ನನ್ನ ಪ್ರೀತಿಯ ಯೂಟ್ಯೂಬ್ ವೀಕ್ಷಕರಿಗೆ R K N G channel ಕಡೆಯಿಂದ ನಮಸ್ಕಾರ. ಹಾಗೂ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ವಿಡಿಯೋ ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ಕಡೆಯಿಂದ ಸ್ವಲ್ಪ ಟ್ರಾಫಿಕ್ಕು. ಶನಿವಾರ ಭಾನುವಾರ ಫುಲ್ಲು ಟ್ರಾಫಿಕ್ ಇರುತ್ತೆ. ನಾನು ವೀಕ್ ಡೇಯಲ್ಲಿ ಹೋಗಿದ್ನಲ್ಲ, ಹಂಗಾಗಿ ಅಷ್ಟು ಟ್ರಾಫಿಕ್ಕು ಅನಿಸಿಲ್ಲ ನನಗೆ. ವೀಕ್ ಡೇಯಲ್ಲಿ ಹೋದರೆ ತುಂಬ ಟ್ರಾಫಿಕ್ಕು. ಏನಾದರೂ ಪರ್ಚೇಸ್ ಅದು ಮಾಡಬೇಕಂದ್ರೆ ವೀಕ್ ಡೇಯಲ್ಲಿ ಹೋದರೆ ಒಳ್ಳೆಯದು. ವೀಕೆಂಡಲ್ಲಿ ಹೋಗಿಬಿಟ್ರೆ ನಿಮಗೆ ಅಷ್ಟು ಓಡಾಡೋಕ್ಕೂ ಆಗಲ್ಲ, ಅಷ್ಟು ಕಷ್ಟ, ಅಷ್ಟು ಜನ ಇರ್ತಾರೆ ಅಲ್ಲಿ. ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮೂಲಕ ತಿಳಿಸಿ. ಬಾಯ್ ಬಾಯ್.